ಚಿಕನ್ ಪೀಸ್ ಕೇಳಿದ್ದಕ್ಕೆ ಸ್ನೇಹಿತನನ್ನ ಕೊಂದ ಪಾಪಿ ಗೆಳೆಯರಿಬ್ಬರನ್ನು ಮುರುಗೋಡ್ ಪೊಲೀಸರು ಬಂಧಿಸಿದ ಘಟನೆ ಸೋಮವಾರ ನಡೆದಿದೆ. ಮದುವೆ ಪಾರ್ಟಿ ಮಾಡುತ್ತಿದ್ದ ಸ್ನೇಹಿತರಿಬ್ಬರ ನಡುವೆ ಚಿಕನ್ ಪೀಸ್ ಸಲುವಾಗಿ ಗಲಾಟೆ ನಡೆದಿದೆ.
ನಿನ್ನೆ ರಾತ್ರಿ ಒಂಬತ್ತು ಒಂಬತ್ತುವರೆ ಸುಮಾರು ಪಾರ್ಟಿಗೇನ ಕರೆದಿರ್ತ್ರಿ ಅವ್ರು ಊಟಕ್ಕೆ ಅಂತ ಕ್ಯಾಶಿಂದ ಹೋದಾವು. ಹೊಳ್ಳಿ ಅವ್ರ ತಮ್ಮಗ್ ಫೋನ್ ಹಚ್ಚಿರತ್ರಿ, ನಾವು ಊಟಕ್ಕೆ ಬರತ್ತನು ಹೊಳ್ಳಿ ಮನಿಗೆ ಬರ್ತೇನೆ ಅಂತ ನಾವು ಹೊಳ್ಳಿ ಮನಿಗೆ ಬಂದಿಲ್ಲತ್ರ ಅವ. ಒಂದ್ ಬೆಳಿಗ್ಗೆ ಅವ್ರ ಮನಿಗ್ ಬಂದು ಬಾಜು ಮನ್ಯಾವ ಏನೋ ಇಲ್ಲ ಹಿಂಗ ಹಿಂಗ ನಿಮ್ಮ ಅಣ್ಣದ ಹಿಂಗ ಆಗೈತಿ ಬಂದ್ ಹಿಂಗ್ ಹೇಳ್ಯಾರು ಅಂತ ಕ್ಯಾಕಂದಿಂದ ಅವರು ಅವ್ರ ಅವ್ವಾರು ಅವ್ರ ತಮ್ಮ ಹೋಗಿ ಅಲ್ಲಿ ಹೋಗಿ ನೋಡ್ದಿಂದ ಆ ಸರ್ಕಾರಿ ದವಾಖಾನಿ ತಂದು ಹಾಕಿದ್ರಂತ ಏನ ಅವ ಒಮ್ಮದ ಮಕ್ಳೇ ಡೆತ್ ಆಗೈತಿ.
ರಾತ್ರಿ ಗಾಯದಾಗ ಊಟಕ್ಕೆ ಕರ್ಕೊಂಡು ಹೋಗಿ ಮೋಸ ಮಾಡ್ಯಾರ.
ಹ್ಮ್ ಯಾವಾಗ ಆಗೈತ್ರಿ?
ನಿನ್ನೆ ರಾತ್ರಿ ಒಂಬತ್ತು ಹತ್ತರ ಮುಂದೆ ಆಗೈತೆ ನಾವು.
ಹ್ಮ್ ಯಾರ್ ಮದ್ವಿ ಇತ್ತೇನ್ರಿ?
ಏನಿಲ್ಲ, ಮದುವೆ ಇಲ್ಲ ಪದೇ ಇಲ್ರಿ.
ಹ್ಮ್
ಹುಡುಗರು ಕ್ಯಾಂಪ ಕರ್ಕೊಂಡು ಹೋಗ್ಬಿಟ್ಟಾರ.
ಹ್ಮ್ ಅಂದ್ರ ದಾಬಾ
ದಾಬಾಕ ಊಟಕ್ಕೆ ಹೋಗಿ ತುಡ್ಗಾಣ ಏನ್ ಮಾಡ್ಕೊಂಡ್ ಬಂದಾರ ಮಾಡ್ಕೊಂಡ್ ಬಂದಾರ.
ಹ್ಮ್.
ನಮ್ಗೇನ್ ಗೊತ್ತಿಲ್ಲ, ನಾವು ಸಣ್ಣದಾರ.
ಊಟದ ವೇಳೆ ಹೆಚ್ಚು ಪೀಸ್ ಹಾಕು ಅಂದಿದ್ದಕ್ಕೆ ಊಟ ಬಡಿಸುತ್ತಿದ್ದ ಗೆಳೆಯನಿಂದ ಚಾಕು ಇರಿದು ಹತ್ಯೆ ಮಾಡಿದ್ದಾರೆ. ಬೆಳಗಾವಿ ಜಿಲ್ಲೆಯ ಯರಗಟ್ಟಿ ಪಟ್ಟಣದ ಹೊರವಲಯದಲ್ಲಿ ಘಟನೆ ನಡೆದಿದ್ದು, ಯರಗಟ್ಟಿ ಪಟ್ಟಣದ Vinod Malashetti ವಯಸ್ಸು ಮೂವತ್ತು ಕೊಲೆಯಾದ ದುರ್ದೈವಿಯಾಗಿದ್ದಾನೆ. ಕೆಲ ದಿನಗಳ ಹಿಂದೆ ಮದುವೆ ಆಗಿದ್ದ ಅಭಿಷೇಕ್ ಕೊಪ್ಪದ ತನ್ನ ಜಮೀನಿನಲ್ಲಿ ಸ್ನೇಹಿತರಿಗೆ ಡಿನ್ನರ್ ಪಾರ್ಟಿ ಆಯೋಜಿಸಿದ್ದ ಸ್ನೇಹಿತರಿಗೆ ಚಿಕನ್ ಪೀಸ್ ಬಡಿಸುತ್ತಿದ್ದ Vitthal Harugoppa ಪೀಸ್ ಕಡಿಮೆ ಹಾಕಿದ್ದಕ್ಕೆ ಹೆಚ್ಚು ಪೀಸ್ ಹಾಕುವಂತೆ ಕೇಳಿದ್ದ ವಿನೋದ್ ಇದೇ ವಿಚಾರಕ್ಕೆ ಇಬ್ಬರ ನಡುವೆ ವಾಗ್ವಾದ ನಡೆದು ಗಲಾಟೆ ನಡೆಯಿತು.
ಬಂದು ನಾನು ಆರೂವರೆ ಏಳು ಗಂಟೆಗೆ ಬಂದೇನಿ ರೀ. ನಮ್ಮ ಅವ್ವಾರು ಒದ್ದಾಡಕ್ಕೆ ಕುಂತ್ರು. ಅವ್ರನ್ನ ದವಾಖಾನೆ ಕರ್ಕೊಂಡು ಎಸ್ಟಿಮೇಟ್ ನಾ ಮಾಡೀನಿ ರೀ. ಫಸ್ಟ್ನೇಕ ನಮ್ಮ ಅವ ಅಷ್ಟು ನಾ ಒಂದು ಸ್ವಲ್ಪ ಕುಂತೀನಿ ರೀ ಬಂದು. ಅದು ನಮ್ಮನ್ನ ಬೆದರಿಸಿ ದವಾಖಾನೆ ಕರ್ಕೊಂಬರೋ ತೋರ್ಸ್ಕೊಂಬರೋ ಅಂತಂದ್ರು. ಅಂದು ಬರೋಕಂದ್ರೆ ಅದು ಇದು ಆತು ರೀ. ಬ ಒಟ್ಟು ಕುಂತೀವಿ ರೀ. ಕುಂತ್ಕ್ಯಾ ದವಾಖಾನೆ ತೋರ್ಸ್ಕೊಂಬಂದು ಬಂದು ಬಂದೀವಿ ರೀ ಮನೆಗೆ. ಬಂದು ಒಂಬ ಒಂಬತ್ತುವರೆ ಆಗಿತ್ತು ರೀ. ಅವಾಗ ಫೋನ್ ಹಚ್ಚಿ ನಾವು ಊಟಕ್ಕೆ ಕುಂತಿದ್ದು ರೀ. ಮ ಬರ್ತೀನಿ ಬರ್ತೀನಿ ಇರ್ರಿ ಅಂತ ಅಂದು ಅಂದ್ರು. ಅಂದ್ಕ್ಯಾರ ಊಟ ಮಾಡಿ ಮಕ್ಕೊಂಡಿದ್ದೀವಿ ರೀ. ಎಷ್ಟು ಹತ್ತು ಹತ್ತುವರೆಗೆ ಫೋನ್ ಬಂತು ಹನ್ನೊಂದು ಗಂಟೆಗೆ ರೀ.
ಪಾರ್ಟಿ ಮಾಡಕ್ಕೆ ಹೋಗಿಂದ್ರಿ ಹನ್ನೆರಡಕ್ಕೆ. ಆಮ್ಯಾಗ ನಮ್ಗೆ ನಾನು ದವಾಖಾನಿಗೆ ಹುಡ್ಗನ ದವಾಖಾನಿಗೆ ಇವ್ನ ಕರ್ಕೊಂಡು ಹೋಗಿ ದವಾಖಾನಿಗೆ ಹೋಗಿ ಬನ್ರಿ. ದವಾಖಾನಿಗೆ ಹೋಗಿ ಬಂದ ಹುಡ್ಗ, ಯವ್ವ ಅವ ಬರೋದಿಲ್ಲ ಅಂತ ಬಾವೇ ಇವ ನಾನು ಕರ್ಕೊಂಡು ಒಂದು ತುತ್ತು ಅನ್ನ ನನಗೆ ಹಾಕಿ ತಾನು ತಿಂದ, ನನಗೆ ಗುಳ್ಗೆ ಕೊಟ್ಟ. ಅವ ಬರೋ ಮಟ್ಟ ಅವ ಬಂದನ ಅಂತ ಹೊರಗೆ ಹೋಗುದು ಒಳಗೆ ಬರೋದು ಹೊರಗೆ ಹೋಗುದು ಒಳಗೆ ಬರೋದು ಮಾಡಿದ್ರಿ. ಅಯ್ಯೋ, ಅವಾಗ ಯಾಕೆ ಅಡ್ಡಾಡ್ತೀಯಪ್ಪ ನೀ ಬ್ಯಾಸತ್ತು ಬಂದು, ಅವ ಬರ್ತಾನ ನಿಮ್ಮ ಅಕ್ಕೋರ ನೀವು ನನ್ನ
ಈರುಳ್ಳಿ ಕಟ್ ಮಾಡಲು ಇಟ್ಟಿದ್ದ ಚಾಕುವಿನಿಂದ ಇರಿದು ವಿನೋದ್ ಕೊಲೆ ಮಾಡಿದ್ದಾನೆ. ತೀವ್ರ ರಕ್ತಸ್ರಾವದಿಂದ ಸ್ಥಳದಲ್ಲೇ ಮೃತಪಟ್ಟಿರುವ Vinod Malashetti ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಘಟನಾ ಸ್ಥಳಕ್ಕೆ ಹೆಚ್ಚುವರಿ ಎಸ್ಪಿ ಬಸರಗಿ ಮುರುಗೋಡ್ ಠಾಣೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಮುರುಗೋಡ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಪ್ರಕರಣ ದಾಖಲಾಗಿದೆ. Vinod Kolkar, K M M Kannada news, Belagavi.